ನಮಸ್ಕಾರ, Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ ನಿಮಗೆ ಪರಿಚಯ ಮಾಡಿಸ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ, ಮಧುಸೂದನ್ ಅಂತ ಪ್ರೌಢಶಾಲಾ ಸಹ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಹ್ಞೂ
ಹಾಗೆ ಇದು ನಮ್ಮ ಜಮೀನು ನಮಗೆ ಪೂರ್ವಜರಿಂದ ಬಂದಿದ್ದು.
ಹ್ಞೂ ಹ್ಞೂ
ನಾವು ನಾಲ್ಕು ವರ್ಷಗಳ ಹಿಂದೆ ಈ ಅಡಿಕೆಯನ್ನು ನೆಟ್ಟಿದ್ದು. ನಾವು ಅಡಿಕೆ ನೆಟ್ಟಾಗ ನಾವು ಸುಳ್ಯದಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ
ಈಗ ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂಬಾಳೆ ಕಡ್ದು ಈ ಸರಿ ನಮಗೆ ನಾಲ್ಕು ವರ್ಷಕ್ಕೆ ಇಷ್ಟು ಫಸಲು ಸಿಗ್ತಾ ಇದೆ.
ಹ್ಞೂ
ನಾವು ಯಾವುದೇ ರಾಸಾಯನಿಕ ಗೊಬ್ಬರನ ಇದುವರೆಗೂ ಬಳಸೇ ಇಲ್ಲ.
ಹ್ಞೂ
ಬರ್ತಾ ಇದ್ದೀರಲ್ಲ, ನಾವು ನಾಲ್ಕು ವರ್ಷದ ಹಿಂದೆ ನೆಟ್ಟಿದ್ದು. ನೋಡಿ, ಪಕ್ಕದಲ್ಲಿ ಭತ್ತದ ಗದ್ದೆ ಇದೆ.
ಓಕೆ.
ಸ್ವಲ್ಪ ಶೀತಾಂಶ ಇರುವಂಥ ಒಂದು ಜಮೀನು ಮತ್ತು ನಮಗೆಲ್ಲ ಕೆರೆ ನೀರು.
ಹ್ಞೂ ಹೌದು ಹೌದು.
ನಾವು ಯಾವುದು ರಾಸಾಯನಿಕ ಗೊಬ್ಬರ ಇಲ್ಲ. ಯಾವಾಗ ನೋಡಿದ್ರು ವರ್ಷಕ್ಕೆ
ಜೊತೆ ಅಂದ್ಕೊಂಡು ಇವಾಗ ನಂಬಿಕೆ ಬಂದಿದೆಯಾ ಈ ಮರಗಳು ನೋಡಿದ್ಮೇಲೆ?
ಭೂಮಿ ತಾಯಿ ಮಾತ್ರ ಯಾವತ್ತೂ ಕೈ ಬಿಡೋದಿಲ್ಲ.
ಹ್ಞೂ
ಆ ಭೂಮಿ ತಾಯಿನೇ ನಾವು ನಂಬ್ಕೊಂಡಿದ್ದೀವಿ. ನಮ್ಮ ತನ್ ತಾತನ ಕಾಲದಿಂದಲೇ ನಾವೆಲ್ಲ ಕೃಷಿಕರೇ.
ಹೌದು ಹೌದು ಸರ್.
ನಮ್ಮ ಜನ್ರೇಷನ್ನು ನಾವು ಈ ಕೃಷಿಕ ರೈತರಾಗೇ ಇರಬೇಕು. ನಮ್ಮ ಮಕ್ಳಿಗೂ ನಾವು ಅದ್ರ ಬಗ್ಗೆ ಏನೇ ಅವ್ರು ಯಾವುದೇ ದೊಡ್ಡ ಕೆಲಸಕ್ಕೆ ಹೋದ್ರೂ ಕೃಷಿ ವ್ಯವಸಾಯದ ಮೇಲೆ ಇರುವಂಥ ಪ್ರೀತಿಯನ್ನು ಅವ್ರು ಯಾವತ್ತೂ ಕಳ್ಕೊಬಾರ್ದು.
ಹ್ಞೂ ಹ್ಞೂ
ಯಾಕೆಂದರೆ ನಮಗೆ ಅನ್ನ ಕೊಡ್ತಾ ಇರೋದೇ ಈ ಭೂಮಿ ತಾಯಿ. ಈ ಭೂಮಿ ತಾಯಿನ ನಾವೆಲ್ಲ ಕೃಷಿಕರಿಂದ ಬಂದಂಥವ್ರು.
ಹ್ಞೂ
ನಾವು ಒಕ್ಕಲುತನ ಮಾಡ್ಕೊಂಡು ಬಂದಂಥವ್ರು.
ಹ್ಞೂ
ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವೆಲ್ಲ ನಾವು ಒಕ್ಕಲುತನ ಮಾಡ್ಕೊಂಡು ಬಂದವರು.
ಹ್ಞೂ
ಅದು ನಾವು ನಶಿಸಿ ಹೋಗ್ಬಾರ್ದು. ಈ ಜೀವನ ರೈತರು ಅಂದರೆ ಮೊದಲೇ ಹೆಣ್ಣು ಕೊಡೋದಿಲ್ಲ.
ಹ್ಞೂ ಹ್ಞೂ ಹೌದು
ಹೌದು. ಬಟ್ ಇವತ್ತು ಏನಾಗಿದೆ ಅಂದರೆ ರೈತರಿಗೆ ಯಾವ ಮುಂದೊಂದು ಇವತ್ತೆಲ್ಲ ನಾಳೆ ರೈತರಿಗೆ ಬೆಲೆ ಇರಲ್ಲ.
ಹ್ಞೂ
ಈಗೆಲ್ಲ ನೀವು ನೋಡ್ತಾ ಇದ್ದಾರೆ, ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ, I T field ಎಲ್ಲ ಬಿದ್ದೋಗ್ತಾ ಇದೆ ಅಂತ. ಬಟ್ ನಮ್ಮ ರೈತರು ಯಾವಾಗಲೂ ಅಲ್ಟಿಮೇಟು. ನಾವು ಮಣ್ಣನ್ನು ನಂಬ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮನ್ನು ಕೈ ಬಿಡೋದಿಲ್ಲ.
ಹ್ಞೂ
ಮತ್ತು ನಾವು ಏನೇ ಈಗ ತುಂಬ ಜನ ತೊಗೊಬಿಟ್ಟಿದ್ದಾರೆ ಜಮೀನೆಲ್ಲ, ತುಂಬ ಹೊರಗಡೆಯವರೆಲ್ಲ ತೊಗೊಂಬಿಟ್ಟಿದ್ದಾರೆ. ಬಟ್ ಅವ್ರಿಗೆ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಸರಿಯಾದ ಒಂದು ಮಾರ್ಗದರ್ಶನ ಕೊಡೋಕ್ಕೆ ಯಾರೂ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಮಧು ಅಂತವ್ರು ಸಿಕ್ಕಿದ್ರೆ ಅವ್ರಿಗೆ ಮಾರ್ಗದರ್ಶನ ಕೊಟ್ಟರೆ, ನಮ್ಮ ಮಧುವಿಂದ ಮಾರ್ಗದರ್ಶನ ಪಡ್ಕೊಂಡ್ರೆ ಅವ್ರು ಖಂಡಿತವಾಗಿಯೂ ಈ ವ್ಯವಸಾಯದಲ್ಲಿ ಒಂದು ಯಶಸ್ವಿಯನ್ನು ಆಗ್ತಾರೆ ಅಂತ, ಮತ್ತು ಯಶಸ್ವಿ ರೈತರಾಗಿ ಆಗ್ತಾರೆ ಅಂತ ಖಂಡಿತವಾಗ್ಲೂ ನಾನು ಭರವಸೆಯನ್ನು ಕೊಡ್ತೀನಿ.
ಹ್ಞೂ ಹ್ಞೂ
ಬರ್ತಾ ಇದ್ದೀರಲ್ಲ, ನಾವು ನಾಲ್ಕು ವರ್ಷದ ಹಿಂದೆ ನೆಟ್ಟಿದ್ದು. ನೋಡಿ, ಪಕ್ಕದಲ್ಲಿ ಭತ್ತದ ಗದ್ದೆ ಇದೆ.
ಓಕೆ.
ಸ್ವಲ್ಪ ಶೀತಾಂಶ ಇರುವಂಥ ಒಂದು ಜಮೀನು ಮತ್ತು ನಮಗೆಲ್ಲ ಕೆರೆ ನೀರು.
ಹ್ಞೂ ಹೌದು ಹೌದು.
ನಾವು ಯಾವುದು ರಾಸಾಯನಿಕ ಗೊಬ್ಬರ ಇಲ್ಲ. ಯಾವಾಗ ನೋಡಿದ್ರು ವರ್ಷಕ್ಕೆ ಒಂದು ಸಾರಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ.
ಹ್ಞೂ
ಮತ್ತು ಇನ್ನೊಂದು ಸಾರಿ ಶೀತ ಇದ್ದಾಗ ನಾವು ಕೋಳಿ ಗೊಬ್ಬರವನ್ನು ಬಳಸ್ತಾ ಇದ್ದೇವೆ. ನಾವು ಕೋಳಿ ಗೊಬ್ಬ ಹಾಂ ಕೋಳಿ ಗೊಬ್ಬರಗಳನ್ನು ಹೆಚ್ಚು ಬಳಸ್ತಾ ಇದ್ದೇವೆ ನಾವು.
ಕೋಳಿ ಗೊಬ್ಬರ ಹಾಕೊಳ್ಳೋದು. ಹ್ಞೂ
ಅದು ಬಿಟ್ಟರೆ ಇದುವರೆಗೂ ರಾಸಾಯನಿಕ ಗೊಬ್ಬರ ಅಂತ ಯಾವುದು ಬಳಸೇ ಇಲ್ಲ ನಾವು.
ಹ್ಞೂ ಜಾಸ್ತಿ ಹಾಕಿಲ್ಲ.
ಹಾಂ ಹಾಂ ಜಾಸ್ತಿನೇ ಬಳಸೇ ಇಲ್ಲ, ಹೆಚ್ಚು ಕಮ್ಮಿ ನಾವು.
ಹ್ಞೂ ಓಕೆ.
ಅದು ಬಾಳೆ ಹಾಕಿದ್ದು ಸ್ಟಾರ್ಟಿಂಗಲ್ಲಿ ಎರಡು ವರ್ಷ ನಾವು ಬಾಳೆ ನೆಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಬಾಳೆ ಈಗ ಎರಡು ವರ್ಷ ಆಗಿ ತೆಗ್ದಿದ್ದೀವಿ. ನೋಡಿ, ಈಗೆಲ್ಲ ಒಂಬಾಳೆ ಕಚ್ಚಿದೆ.
ಹ್ಞೂ
ಕಚ್ಚಿ ನಮಗೆ ಈ ಸರಿ ಫಸಲು ಸಹ ಸಿಗ್ತಾ ಇದೆ.
Okay okay.
ನಾವು ವರ್ಷಕ್ಕೆ ಮಾತ್ರ ಉಳಿಸೋದು ಮಾತ್ರ ಎರಡು ಬಾರಿ ಉಳಿಸ್ಬೇಕಷ್ಟೆ. ಉಳಿಸಿ
ಹ್ಞೂ
ಹುರುಳಿ ಕಾಳು ಒಂದ್ಸರಿ ಹೆಚ್ಚಿಬಿಡ್ತಿದ್ದೋ, ಹುರುಳಿ ಆಗಿರ್ಬೋದು ಅಥವಾ ತಣ್ಣಿ ಮಿಕ್ಸ್ ಮಾಡಿ ಹೆಚ್ಚಿಬಿಡ್ತಿದ್ದೋ.
ಹ್ಞೂ ಹ್ಞೂ
ಇನ್ನೊಂದ್ಸರಿ ಹುಚ್ಚೆಳ್ಳು ಸಹ ಹಾಕಿದ್ವಿ, ಹುಚ್ಚೆಳ್ಳು. ಈ ಥರ ನಾವು ವರ್ಷಕ್ಕೆ ಒಂದು ಬಾರಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ಮತ್ತು ಜೂನ್ ಶೀತ ಮಳೆಗಾಲ ಇದ್ದಾಗ ಕೋಳಿ ಗೊಬ್ಬರ ಹಾಕ್ತೀವಿ.
ಹ್ಞೂ
ಮತ್ತು ನಾವು ಹಸಿರೆಲೆ ಗೊಬ್ಬರವನ್ನು ನೋಡಿ ವರ್ಷಕ್ಕೆ ಎರಡು ಬಾರಿ ಉಳಿಸ್ತಾ ಇದ್ದೋ.
ಹ್ಞೂ
ಒಂದು ಸಾರಿ ಹುರುಳಿ ಎರಚಿದ್ರೆ ಮತ್ತೊಂದು ಸಾರಿ ಸೆಣಬು ಹಾಕ್ತಿದ್ದು, ಮತ್ತು ಜಯಂತಿ ಹಾಕ್ತಿದ್ದು.
ಹ್ಞೂ ಹ್ಞೂ
ಚೇಂಜ್ ಮಾಡ್ತಾ ಇರಬೇಕು, ಒಂದೇ ರೀತಿ ಎರಚಬಾರ್ದು. ಕೆಲವರು ಏನು ಮಾಡ್ತಾರೆ, ಉಳ್ಳಿನೇ ಎರಚ್ಬಿಡ್ತಾರೆ ಪೂರ್ತಿ, ಯಾವಾಗಲೂ ಬರೀ ಉಳ್ಳಿನೇ ಇರ್ತದೆ ಅಂತ.
ಹೌದು.
ಆದರೆ ನಾವು ಉಳ್ಳಿಯನ್ನು ಎರಡು ಎರಚುತ್ತಿರಲಿಲ್ಲ, ವರ್ಷಕ್ಕೆ ಒಂದು ಬಾರಿ ಮಾತ್ರ ಉಳ್ಳಿ ಎರಚುತ್ತಿದ್ದೋ.
ಹ್ಞೂ
ಇನ್ನೊಂದು ಸಾರಿ ಸೆಣಬು, ಜಯಂತಿ, ಮತ್ತು ಈ ಸರಿ ಹುಚ್ಚೆಳ್ಳು ಇರ್ತಿದ್ದು.
ಹ್ಞೂ
ಈಗ ಹುಚ್ಚೆಳ್ಳೆಲ್ಲ ಎರ್ಚಿದ್ದು, ಈಗ ಎಲ್ಲ ಇದನ್ನ ಉಳುಮೆ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಈಗ ನೀವು ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂಬಾಳೆ ಕಡ್ದು ಈ ಸರಿ ನಮಗೆ ನಾಲ್ಕು ವರ್ಷಕ್ಕೆ ಇಷ್ಟು ಫಸಲು ಸಿಗ್ತಾ ಇದೆ.
ಹ್ಞೂ ಹ್ಞೂ
ನಾವು ಯಾವುದೇ ರಾಸಾಯನಿಕ ಗೊಬ್ಬರನ ಇದುವರೆಗೂ ಬಳಸೇ ಇಲ್ಲ.
ಹ್ಞೂ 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 ಸರ್, ಈಗ ನೀವು ದೂರದಲ್ಲೂ ಕೆಲಸ ಮಾಡ್ತಿದ್ರಿ ಅಂತ ಹೇಳಿದ್ರಿ.
ಹಾಂ, ಹೌದೌದು, ನಾವು ದೂರದಲ್ಲೇ.
ಎಷ್ಟೋ ಇವತ್ತು ಶಿಕ್ಷಕರು ನಿಮ್ಮ ಸಹೋದ್ಯೋಗಿಗಳೇ ನೋಡ್ತಾ ಇದ್ದೀರಿ, ಅಡಿಕೆ ತೋಟ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ.
ಹ್ಞೂ, ಹೌದು.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಅಡಿಕೆ ಬೆಳೆಯೋದು ಒಂದು ಮಗು ಸಾಕ್ದಂಗೆ.
ಹಾಂ
ಬೇಕಾದ್ರೆ ಹೇಳಿ, ತೆಂಗಾಗಿದ್ರೆ ಬೇಕಾದ್ರೆ ತೆಂಗು ನೆಟ್ಬಿಟ್ಟು ಹೋಗ್ಬಿಟ್ಟು ನೀವೆಲ್ಲೋ ಕೂತ್ಕೊಳ್ಳಿ, ಅಮೇರಿಕದಲ್ಲಿ ಕೂತ್ಕೊಳ್ಳಿ, ಉಳುಮೆ ಮಾಡಿಬಿಟ್ರೆ ಅದು ಆಗ್ಬಿಡುತ್ತೆ. ಬಟ್ ಅಡಿಕೆ ಏನಂದರೆ ಮಗು ಇದ್ದಂಗೆ, ಅದಕ್ಕೆ ತುಂಬ ನೀಟಾಗಿ ನೋಡ್ಕೋಬೇಕು. ಅದಕ್ಕೆ ಅಗತ್ಯವಾದಂಥ ಪೋಷಕಾಂಶಗಳು ಅಗ ಚೆನ್ನಾಗಿ ಅದಕ್ಕೆ ಅಗತ್ಯವಾದಂಥ ಪೋಷಕಾಂಶಗಳನ್ನು ಭೂಮಿಗೆ ಸೇರಿಸ್ಬಿಟ್ರೆ ಅದು ನೋಡಿ ಚೆನ್ನಾಗಿ ಆಟೋಮೆಟಿಕ್ಕಾಗಿ ಬೆಳೆದಿದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನಾಲ್ಕು ವರ್ಷಕ್ಕೆ ಇಷ್ಟು ಬೆಳೆದಿದೆ ಅಂದರೆ ಎಲ್ಲರಿಗೂ ಆಶ್ಚರ್ಯ, ಇಷ್ಟು ಚೆನ್ನಾಗಿ ಇದೆಯಲ್ಲ, ಬುಡ ಇಷ್ಟು ದಪ್ಪ ಇದೆಯಲ್ಲ ಅಂತ.
ಓಕೆ. ನೋಡಿ ವೀಕ್ಷಕರೇ, ಇದು ಒಂದೇ ಮರ ನಾನು ತೋರಿಸ್ತಾ ಇರೋದಲ್ಲ ನಿಮಗೆ, ಹಲವಾರು ಎಲ್ಲ ಮರಗಳು ಇದೆ ಇಲ್ಲಿ ತುಂಬ. ಸರ್, ಎಷ್ಟಿದೆ ಸರ್ ಇದು ನಿಮ್ಮದು ಜಮೀನು?
ನಮ್ಮದು ಇದು ಮೂವತ್ತು ಗುಂಟೆ, ಐನೂರ ಮೂವತ್ತು ಗಿಡ ನೆಟ್ಟಿದ್ವಿ.
ಮೂವತ್ತು ಗುಂಟೆ. ಐನೂರ ಮೂವತ್ತು ಗಿಡನೂ ಕೂಡ ಆರೋಗ್ಯವಾಗಿ ಗಾಳಿ ಬೆಳಕು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಇವರು. ಅಂದರೆ ಆ ಕಡೆ ಭತ್ತ ಇರೋದ್ರಿಂದ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ಟ್ರೆಂಚ್ಗಳು ತುಂಬ ಎರಡೂವರೆ ಅಡಿ ಮೂರು ಅಡಿ ಆಳ ಹೊಡೆಸಿದ್ದಾರೆ. ಮಧ್ಯದಲ್ಲಿ ಅಲ್ಲಿ ಟ್ರೆಂಚ್ಗಳು ಕೊಟ್ಟಿದ್ದಾರೆ. ಶೀತ ಇರೋಗಳು ತಾವು ಯಾವಾಗಲೂ ಶೀತ ಜಾಸ್ತಿ ಇರೋತವು ಟ್ರೆಂಚ್ಗಳು ಕೊಟ್ಟಾಗ ಮತ್ತು ಸಮಯಕ್ಕೆ ತಕ್ಕಾಗೆ ಪೌಷ್ಟಿಕಾಂಶ ಹಸಿರೆಲೆ ಗೊಬ್ಬರಗಳು ಬಿಸಿಲಲ್ಲಿ ಒಣಗ್ದಂಗೆ ಮೇಂಟೈನ್ ಮಾಡ್ಕೊಂಬಂದ್ರು ಇವರು. ನಾನು ನೋಡ್ದಂಗೆ, ಯಾಕಂದ್ರೆ ನಾನೇ ಕೆಲಸ ಮಾಡ್ತಾರೋದ್ರಿಂದ ಇವರು ನನ್ನ ಯಾವುದೋ ಹಸಿರೆಲೆ ಗೊಬ್ಬರಗಳನ್ನ ಟೈಮ್ ಟೈಮ್ಗೆ ಹೇಳಿದಾಗ ಕೆಲಸ ನನಗೆ ಹೇಳಿದ ತಕ್ಷಣ ಅವರು ಅದು ಹಾಕೋಕ್ಕೆ ರೆಡಿ ಇರೋರು. ಅದು ಮಾಡ್ಕೊ ಬಂದಿದ್ದರಿಂದ ನೋಡಿ ಬಿಸಿಲಿಗೆ ಬೀಳ್ದಂತೆ ಮರಗಳು ಇವತ್ತು ಇವಾಗ ನೋಡ್ಬೋದು. ಈಗೆಲ್ಲ ಮಳೆಗಾಲ ಕಮ್ಮಿ ಆಗಿರೋದ್ರಿಂದ ತೇ ಬಿಸಿಲು ಡೈರೆಕ್ಟಾಗಿ ಭೂಮಿಗೆ ಬಿದ್ದಾಗ ಮರಗಳಿಗೆ ತೊಂದರೆ ಆಗುತ್ತೆ, ಬೇರಿಗೆ ಬಿದ್ದಾಗ. ಸೊ ಅದಾಗದಂತೆ ಆರೋಗ್ಯವಾಗಿ ಕಾಪಾಡಿಕೊಂಡು ಮುಚ್ಚಿಗೆನ ಮೇಂಟೈನ್ ಮಾಡಿಕೊಂಡು ಇವಾಗ ತೆ ಈಗ ಹಸಿರೆಲೆ ಗೊಬ್ಬರ ಎಲ್ಲ ಸೇರಿಸಿದ್ದಾರೆ ಇವರು, ಒಳಗಡೆ ಭೂಮಿಗೆ ಹಾಕಿದರೆ. ಈಗ ಮತ್ತೆ ಅದ ಬಂದಮೇಲೆ ಈಗ ಮಳೆಗಾಲ ಆಗಿ ಜಾಸ್ತಿ ಮಳೆ ಹುಯ್ದಿರೋದ್ರಿಂದ ಈಗ ಒಂದೆರಡು ಟೈಮ್ ಮಳೆ ಹುಯ್ದುಬಿಡ್ತು, ಹಸಿರೆಲೆ ಗೊಬ್ಬರ ಈಗ ಚೆನ್ನಾಗೇ ಭೂಮಿಗೆ ಇಳೀತದೆ. ನೆಕ್ಸ್ಟ್ ಇವಾಗ ಮತ್ತೆ ಸರ್ ಏನಾಗಬೇಕು ಅಂದ್ಕೊಂಡಿದ್ದೀರಾ ನೆಕ್ಸ್ಟ್ ಸರ್ ಈಗ?
ನೆಕ್ಸ್ಟು ಈ ಸರಿ ನಾವು ಹುಚ್ಚೆಳ್ಳು ಕೊಟ್ಟಿದ್ದು, ಹುಚ್ಚೆಳ್ಳು ಮತ್ತು ನಾವು ತಣ್ಣೀನು ಮಿಕ್ಸ್ ಮಾಡಿ ಹಾಕಿದ್ದು.
ಹ್ಞೂ ಹ್ಞೂ ವರ್ಷ ಇದೆ ಸರ್ ಸರ್ವೀಸು?
ಈ ಸರಿ ನಾವು ನಮ್ಗೆ ಇನ್ನೊಂದು ಹದಿನೈದು ವರ್ಷ ಸರ್ವಿಸ್ ಇದೆ.
ಹದಿನೈದು ವರ್ಷ ಸರ್ವಿಸ್ ಇದೆ.
ಹ್ಞೂ,
ನಿಮ್ಗೆ ಅನ್ಬೋದಾ ಸರ್, ನಿಮ್ಮ ರಿಟೈರ್ಡ್ ಲೈಫ್ ಚೆನ್ನಾಗಿರುತ್ತೆ ಅಂದ್ಕೊಂಡು ಇವಾಗ ನಂಬಿಕೆ ಬಂದಿದೆಯಾ ಈ ಮರಗಳು ನೋಡಿದ್ಮೇಲೆ?
ನಾವು ಭೂಮಿ ತಾಯಿ ನಮ್ಮದನ್ನ ಯಾವತ್ತೂ ಕೈ ಬಿಡೋದಿಲ್ಲ.
ಹ್ಞೂ.
ಆ ಭೂಮಿ ತಾಯಿನೇ ನಾವು ನಂಬ್ಕೊಂಡಿದ್ದೀವಿ. ನಮ್ಮ ತನ್ ತಾತನ ಕಾಲದಿಂದಲೂ ನಾವೆಲ್ಲ ಕೃಷಿಕರೇ.
ಹೌದು ಹೌದು ಸರ್.
ನಮ್ಮ ಜನ್ರೇಷನ್ನು ನಾವು ನಾವು ಈ ಕೃಷಿಕ ರೈತರಾಗೇ ಇರಬೇಕು. ನಮ್ಮ ಮಕ್ಳಿಗೂ ನಾವು ಅದ್ರ ಬಗ್ಗೆ ಏನೇ ಅವ್ರು ಯಾವುದೇ ದೊಡ್ಡ ಕೆಲ್ಸಕ್ಕೆ ಹೋದ್ರೂ ಕೃಷಿ ವ್ಯವಸಾಯದ ಮೇಲೆ ಇರುವಂಥ ಪ್ರೀತಿಯನ್ನು ಅವ್ರು ಯಾವತ್ತೂ ಕಳ್ಕೊಬಾರ್ದು.
ಹ್ಞೂ ಹ್ಞೂ
ಯಾಕೆಂದರೆ ನಮಗೆ ಅನ್ನ ಕೊಡ್ತಾ ಇರೋದೇ ಈ ಭೂಮಿ ತಾಯಿ. ಈ ಭೂಮಿ ತಾಯಿನ ನಾವೆಲ್ಲ ಕೃಷಿಕರಿಂದ ಬಂದಂಥವ್ರು ನಾವು.
ಹ್ಞೂ
ನಾವು ಒಕ್ಕಲುತನ ಮಾಡ್ಕೊಂಡು ಬಂದಂಥವ್ರು.
ಹ್ಞೂ
ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವೆಲ್ಲ ನಾವು ಒಕ್ಕಲುತನ ಮಾಡ್ಕೊಂಡು ಬಂದವರು.
ಹ್ಞೂ
ಅದು ನಾವು ನಶಿಸಿ ಹೋಗಬಾರ್ದು. ಹಾಗಾಗಿ ನಾವು ನಮ್ಮ ಮುಂದಿನ ಪೀಳಿಗೆಗೂ ನಾವು ಏನು ಮಾಡಬೇಕು ಅಂದರೆ ಈ ಕೃಷಿಯನ್ನು ನಾವು ಏನು ಮಾಡಬೇಕು, ಅವ್ರಿಗೆ ಬಿಟ್ಕೊಡ್ಬೇಕು.
ಮಣ್ಣಿನ ಮೇಲೆ ನೋಡಿ, ಒಬ್ಬರು ಶಿಕ್ಷಕರಾಗಿ ಒಂದು ಅದ್ಭುತವಾದ ಮಾತು ಹೇಳಿದ್ರು. ನಮ್ಮ ಮಣ್ಣನ್ನು ನಮ್ಮ ಮುಂದಿನ ಪೀಳಿಗೆಗೆ ಸಾವಯವವಾಗಿ ಉಳಿಸ್ಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಒಬ್ಬರು ಶಿಕ್ಷಕರಾಗಿ ಅರ್ಥ ಮಾಡ್ಕೊಳ್ಳಿ, ಯಾವತ್ತೂ ಮಣ್ಣಿಗೆ ರಾಸಾಯನಿಕಗಳ ಕೊಡಬೇಡ್ದು, ಹಸಿರೆಲೆ ಗೊಬ್ಬರ ಮಾಡಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಮಕ್ಳುಗಳಿಗೆ ಈ ಮಣ್ಣಿನ ಫಲವತ್ತತೆ ಬೆಳೆಸಿದ್ರೆ ಆ ಭೂಮಿ ತಾಯಿ ತನ್ನ ಮುಂದಿನ ಪೀಳಿಗೆ ಅವ್ರ ಮಕ್ಕಳು ಇರ್ಬೋದು. ಈಗ ಮಕ್ಕಳು ಸಹ ನಿಮಗೆ
ನಮಗೆ ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ.
ಹ್ಞೂ
ಮಕ್ಕಳು ಇಲ್ಲೇ ಕೆ ಆರ್ ನಗರದಲ್ಲಿ ಓದ್ತಾ ಇದ್ದಾರೆ.
ಹಾಂ ನೋಡಿ, ಆ ಮಕ್ಳಿಗೋಸ್ಕರ ತಮ್ಮ ಮುಂದಿನ ಪೀಳಿಗೆ ಅವ್ರ ವಂಶದ ಹೇಳಿದ್ರು ಅವರು, ಪೂರ್ವಜರಿಂದ ನಾವು ಪಾರಂಪರ್ಯವಾಗಿ ಒಕ್ಕಲುತನ ಮಾಡಿಕೊಂಡು ಅವಾಗ್ಲಿಂದನೂ ವ್ಯವಸಾಯ ಮಾಡಿಕೊಂಡು ಬಂದು ಇವಾಗ ಶಿಕ್ಷಕರಾಗಿ ತಮ್ಮ ಮುಂದಿನ ಪೀಳಿಗೆ ಮಕ್ಳುಗಳಿಗೂ ಭೂಮಿನ ಫಲವತ್ತತೆಯಾಗಿ ಬಿಟ್ಟು ಇವತ್ತು ಅವರು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದೇ ದಿಟ್ಟಿನಲ್ಲಿ ಎಲ್ಲ ರೈತರುಗಳು ಯತ್ನೆ ಮಾಡಬೇಕು. ಒಬ್ಬರು ನೋಡಿ, ಗೋರ್ಮೆಂಟ್ ಜಾಬಲ್ಲಿದ್ದು ಶಿಕ್ಷಕರಾಗಿ ಅವರು ಈ ಥರ ಯತ್ನೆ ಮಾಡ್ತಾ ಇರ್ಬೇಕಾದ್ರೆ complete any time twenty four hours ರೈತರಾಗಿರೋರು ಇದ್ದಾರೆ. ತಾವು ಕಂಪ್ಲೀಟ್ ರೈತರ ಜೀವನದಲ್ಲೇ ನಡೆಸ್ತಾರವರು. ಈ ದಿಟ್ಟಿನಲ್ಲಿ ಅವ್ರಿಗೆ ಸಂಬಳ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅನ್ನೋದು ತಲೆಯಿಂದ ತೆಗೆದಾಕಿ, ಬಟ್ ಅವರು ಒಂದು ಯತ್ನೆ ಮಾಡಿದ್ದಾರೆ ನೋಡಿ, ನಾನು ಭೂಮಿ ಉಳಿಸ್ಬೇಕು ಅಂತ ಯತ್ನೆ ಮಾಡಿದ್ದಾರೆ. ಆ ದಿಟ್ಟಿನಲ್ಲಿ ನೀವು ಒಂದು ಎಕರೆ ಇರೋ ಒಂದು ಐದು ಕುಂಟೆ ಆಯ್ಕೆ ಮಾಡಿಕೊಂಡು ನೀವು ಅದರಲ್ಲಿ ಫಸ್ಟು ಪ್ರಾಯೋಗಿಕರವಾಗಿ ಹಸಿರೆಲೆ ಗೊಬ್ಬರ ಮಾಡಿಕೊಂಡು ತೋಟ ಏಳಿಸ್ತಾ ಬನ್ನಿ. ಅದರಲ್ಲಿ ಸಕ್ಸಸ್ ಆಗಲಿಲ್ಲ ಅಂದರೆ ಬೇಕಾದ್ರೆ ನೀವು ನೋಡಿ ಯತ್ನೆ ಮಾಡಿ, ಅವ್ರು ಹೇಳಿದ ಮಾತು ಸರಿಯಾ ತಪ್ಪು ಅಂತ. ಆ ದಿಟ್ಟಿನಲ್ಲಿ ಇವತ್ತು ವರ್ಕ್ ಮಾಡಿರೋದಕ್ಕೆ ಅವರು ಈ ಕೃಷಿಲಿ ಸಕ್ಸಸ್ ಕಂಡಿರೋದು. ನೋಡಿ, ಮರಗಳು ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ನನಗೆ ಖುಷಿ ಆಗುತ್ತೆ. ನಾನು ಕೆಲಸ ಮಾಡಿದೆ ಅಂತ ಹೇಳ್ತಲ್ಲ, ನಾನು ಎಷ್ಟೋ ಹೊರಗಡೆ ಕೆಲಸ ಮಾಡಿರೋ ಉದ್ಯೋಗಿಗಳಲ್ಲಿ ಟಾಪ್ ಒನ್ ತೋಟ ಇದು. ಯಾಕಂದರೆ ಚೆನ್ನಾಗಿ ಆರೋಗ್ಯಕರವಾಗಿ ಮರಗಳು ದ ದಪ್ಪ ಇರೋದ್ರಿಂದ ಹೆಚ್ಚಾಗಿ ಒಳ್ಳೆ ಪೌಷ್ಟಿಕಾಂಶ ಕೊಟ್ಟವಕ್ಕೆ ಹಚ್ಚ ಹಸಿರಾಗಿ ಇವತ್ತು ಇಂಥ ಶೀತ ಇರುವಂಥ ಪ್ರದೇಶದಲ್ಲಿ ಅದ್ಭುತವಾಗಿ ತೋಟ ಏಳ್ಸಿದ್ದಾರೆ. ಸರ್, ನೀವು ಕೊನೆಯದಾಗಿ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಈ ಕೃಷಿ ಮಾಡ್ತಾರೆ ಕೆಲವರು. ಏನಪ್ಪ ಅಂದರೆ ದುಡ್ಡಿರ್ತದೆ ಬೇಕಾದಷ್ಟು, ಸರಿಯಾಗಿ ಅದನ್ನು ಬಳಸ್ಕೊಳ್ಳೋಕ್ಕೆ ಬಳಸ್ಕೊಳ್ಳೋದಿಲ್ಲ ಅವರು.
ಹ್ಞೂ ಹೌದು.
ಅದಕ್ಕೆ ನಾವೊಂದು ವ್ಯವಸ್ಥಿತವಾಗಿ ಕೃಷಿಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಅದರಲ್ಲಿ ಲಾಭ ಇದೆ.
ಹ್ಞೂ
ಮತ್ತು ನಮ್ಮ ಮಕ್ಳಿಗೂ ನಾವು ಅದ್ರ ಬಗ್ಗೆ, ಕೃಷಿ ಬಗ್ಗೆ ನಾವೊಂದು ಅರಿವನ್ನು ಮೂಡಿಸ್ಬೋದು.
ಹ್ಞೂ
ಇವತ್ತಿನ ಆಧುನಿಕ ಯುಗದಲ್ಲಿ ಕೃಷಿ ಬೇಕು. ಇವತ್ತು ಕೃಷಿ ಇಲ್ಲದೆ, ರೈತರಿಲ್ಲದೆ ನಾವು ಯಾರೂ ಸಹ ಬದುಕಕ್ಕೆ ಆಗೋದಿಲ್ಲ. ಇವತ್ತು ನಿಮಗೆಲ್ಲ ಗೊತ್ತಾದರೆ ಎಲ್ಲವೂ ರಾಸಾಯನಿಕ, ರಾಸಾಯನಿಕ, ರಾಸಾಯನಿಕ.
ಹೌದು. ಹೌದು.
ತಿನ್ನೋ ಅನ್ನದಿಂದ ಹಿಡ್ಕೊಂಡು ಎಲ್ಲವೂ ರಾಸಾಯನಿಕವಾಗಿದೆ. ಆದರೂ ನಾವು ಹೆಚ್ಚು ಸಾವಯವಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಸಾವಯವದಿಂದ ಒಂದು ಗೊಬ್ಬರಗಳನ್ನು ಬಳಕೆ ಮಾಡಿಕೊಂಡು ವ್ಯವಸಾಯವನ್ನು ಮಾಡಿದ್ರೆ ಖಂಡಿತ ಮುಂದಿನ ಪೀಳಿಗೆಗೆ ನಾವು ಅಟ್ಲೀಸ್ಟ್ ಈ ಪ್ರಕೃತಿಗೆ, ಪರಿಸರಕ್ಕೆ ನಾವು ಒಂದು ನಮ್ಮ ಕೈಲಾದಷ್ಟು ಒಂದು ಕೊಡುಗೆಯನ್ನು ಕೊಡ್ಬೋದು. ನೆಕ್ಸ್ಟು ಯಾರೇ ಕೃಷಿ ಮಾಡ್ಬೋದು, ಒಂದಿಷ್ಟು ಒಳ್ಳೆಯ ರೀತಿಯ ಮಾರ್ಗದರ್ಶನಗಳನ್ನು ಪಡೀರಿ. ಕೆಲವರು ಬೇರೆ ಬೇರೆ ರೀತಿ ಹೇಳ್ತಾರೆ, ಅದಕ್ಕಿಂತ ತುಂಬ ಒಳ್ಳೆಯ ಮಾರ್ಗದರ್ಶಕರು ಇತ್ತು ಅಂದರೆ ನೀವು ಕೃಷಿಯಲ್ಲಿ ಖಂಡಿತವಾಗ್ಲೂ ಸಕ್ಸಸ್ಸನ್ನು ಆಗ್ತೀರಾ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ನಿಮ್ಮ ಈ ಮುಂದಿನ ಪೀಳಿಗೆಗೆ ನೀವು ಇಟ್ಕೊಂಡಿರೋ ಕನಸು ನನಸಾಗಲಿ, ಮತ್ತು ನಿಮ್ಮ ಮಕ್ಕಳು ಕೂಡ ಇದೇ ದಾರಿಯಲ್ಲಿ ಬರಲಿ ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲರೂ ದಯವಿಟ್ಟು Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಈ ಥರ ಯುವ ಕೃಷಿಕರನ್ನ ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇರೋಂಥ ಭೂಮಿಗೆ ಸೇವೆ ಸಲ್ಲಿಸಿ ಹೊರಗಡೆ ಸಾರ್ವಜನಿಕ ಸೇವೆಯಲ್ಲಿರುವಂಥವ್ರನ್ನ ಪರಿಚಯ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.